ಆ, ನಮಸ್ತೆ ವೀಕ್ಷಕರೇ, ಚಾರ್ವಾಕ ಸುದ್ದಿವಾಹಿನಿ ಇವತ್ತು ನಮ್ಮ ದೇಶದ ಅತಿ ಎರಡನೇ ದೊಡ್ಡದಂಥ ಕೇಬಲ್ ಸೇತುವೆ ಆದಂಥ ಆ, ಅಂಬರ್ಗೊಡ್ಲು ಮತ್ತು ಕಳಸವಳ್ಳಿ ಸೇತುವೆಯ ಮೇಲೆ ಇವತ್ತು ಇದೆ. ಆ, ಈ ಒಂದು ಸೇತುವೆ ನೋಡಲಿಕ್ಕೆ ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘದ ಉಪಾಧ್ಯಕ್ಷರಾದ ಶಿವಾನಂದ ಕುಗ್ವೆ ಆ, ಮತ್ತು ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದಂಥ ಎನ್ ಡಿ ವಸಂತ್ ಕುಮಾರ್ ಆ, ಹಾಗೂ ನಮ್ಮ ಕ ಸಾಗರ ತಾಲೂಕಿನ ಆ, ಅಧ್ಯಕ್ಷರಾದಂತಹ ಸುಂದರ್ ಸಿಂಗ್ ಮತ್ತು ಆ, ಗೌರವಾಧ್ಯಕ್ಷರಾದಂಥ ಬಸವರಾಜ್ ಗೌಡರು ಆ, ಇವ್- ನೀವೆಲ್ಲ ನೋಡ್ತಾ ಇದ್ದೀರಾ. ಆ, ಸರ್ ನಮಸ್ತೆ. ಸರ್ ನಮಸ್ತೆ. ಸರ್, ಏನು ಸರ್, ಈಗ ಏನು ಅನಿಸುತ್ತೆ ನಿಮಗೆ ಈ ಒಂದು ಬಿ ಬ್ರಿಡ್ಜ್ ನೋಡಿದೆ ಸರ್?
ಭಾಳ ಖುಷಿಯ ವಿಚಾರ ಅಲ್ವಾ?
ಹಾಂ ಹಾಂ ಸರ್, ಈಗ ನೀವೊಂದು ಮುಳುಗಡೆ ಗ- ಸಂತ್ರಸ್ತ ಕುಟುಂಬದಿಂದ ಬಂದವರು. ಆ, ಒಟ್ಟಾರೆಯಾಗಿ ಈ ಒಂದು ಮುಳುಗಡೆಯ ನೋವು, ಆ, ಅನುಭವಿಸಿರುವ ಸಂಕಷ್ಟ, ಬಟ್ ಈ ಆಗಿರುವಂಥ ಈ ಒಂದು ಸೇತುವೆ ಬಗ್ಗೆ ನಿಮ್ಮ ಅನಿಸಿಕೆ ಅನಿಸಿಕೆ ಏನು ಸರ್?
ಆಗಲಿ ಒಂದು ಎಪ್ಪತ್ತೈದು ವರ್ಷದ ನಂತರವಾದರೂ ಇಷ್ಟಾದರೂ ಒಂದು ಬಿಡುಗಡೆ ಸಿಕ್ತಲ್ಲ ಒಂದು ಈ ದ್ವೀಪದ ಜನಕ್ಕೆ, ಅದು ಸಂತೋಷದ ವಿಚಾರನೇ, ಅದರಲ್ಲೇನು ಎರಡು ಮಾತಿಲ್ಲ.
ಹಾಂ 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 ಹೌದೌದು. ಹಾಂ
ಆದರೆ ಇದಕ್ಕಿಂತ ಕಡಿಮೆ ಬಜೆಟ್ನಲ್ಲಿ ಮಾಡೋ ಸಾಧ್ಯತೆ ಇತ್ತು, ಅದನ್ನು ತಪ್ಪಿ ಇಲ್ಲಿ ಮಾಡಿದ್ದಿದೆಯಲ್ಲ, ಅದು ನಮಗೆ ಎಲ್ಲೋ ಒಂದು ಕಡೆ ನಮ್ಮ ಹಣ ಪೋಲಾಗ್ತಕ್ಕಂಥ ವಿಚಾರದಲ್ಲಿ ನಮಗೆ ನೋವಿದೆ.
ಹಾಂ ಹಾಂ ನೋವಿದೆ.
ಆದರೂ ಆಗಿರೋದ್ರ ಬಗ್ಗೆ ಅದು ಖಂಡಿತ ಸಂತೋಷ ಇದೆ.
ಸರ್, ಈಗ ಇಡೀ ನಾಡಿಗೆ ಬೆಳಕು ಕೊಡಲಿರುವ ಕಾರಣಕ್ಕಾಗಿ ಲಿಂಗನಮಕ್ಕಿಯಲ್ಲಿ ಒಂದು ಸೇತುವೆಯನ್ನು ಕಟ್ಟಿದ್ರು. ಆ ಸೇತುವೆ ಕಟ್ ಕಟ್ಟಿದ ಕಾರಣಕ್ಕಾಗಿ ಈ ಇಲ್ಲಿ ಒಂದು ದ್ವೀಪವಾಯಿತು ಈ ಭಾಗ. ಆದರೆ ಈ ಭಾಗದ ದ್ವೀಪದ ಜನರಿಗೆ ದ್ವೀಪದ ಜನರಿಗೆ ಸೇತುವೆ ಯಾವಾಗಲೂ ಕೊಡಬೇಕಿತ್ತಲ್ಲ ಸರ್?
ಎಪ್ಪತ್ತೈದು ವರ್ಷ ಎಪ್ಪತ್ತೈದು ವರ್ಷದ ತನಕ ಕಾಯೋದು ಬೇಕಾಗಿರಲಿಲ್ಲ.
ಹಾಂ ಬೇಕಾಗಿಲ್ಲಲ್ವಾ?
ನೀವು ಅದನ್ನು ಎಪ್ಪತ್ತೈದು ವರ್ಷದ ಹಿಂದೆನೇ ಇನ್ನು ಅತ್ಯಂತ ಕಡಿಮೆ ಬಜೆಟ್ನಲ್ಲಿ ಇಷ್ಟೆಲ್ಲ ಎರಡೂವರೆ ಕಿಲೋಮೀಟ್ರ್ ಬೇಡ, ಬರೀ ಐನೂರು ಮೀಟರ್ನಲ್ಲಿ ಆಗೋಂಥ ಜಾಗಗಳಲ್ಲೇ ಮಾಡಿಲ್ಲ, ಈಗಲೂ ಮಾಡಿಲ್ಲ, ಅವಾಗಲೂ ಮಾಡಿಲ್ಲ.
ಹಾಂ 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 ಮಾಡಿಲ್ಲ ಮಾಡಿಲ್ಲ. ಸರ್, ಈಗ ಮುಳುಗಡೆ ಸಂತ್ರಸ್ತರಾಗಿ ನೀವು ಈಗಾಗಲೇ ಈ ಈ ಒಂದು ಅಲ್ಲಿ ಏನು ಲಿಂಗನಮಕ್ಕಿ ಡ್ಯಾಮ್ ಕಟ್ಟಿದ್ರು, ಆ ಡ್ಯಾಮಿನ ಕಾರಣಕ್ಕಾಗಿ ಆ, ನೂರಾರು ಜನ ರೈತರನ್ನ ಕ ಒಕ್ಕಲೆಬ್ಬಿಸಿದ್ರು, ಬೇರೆ ಬೇರೆ ಕಡೆ ಅವರನ್ನೆಲ್ಲ ಹಾಕಿದ್ರು. ಇವತ್ತಿಗೂ ಕೂಡ ಅವರಿಗೆ ಹಕ್ಕುಪತ್ರ ಸ- ಸಿಕ್ಕಿಲ್ಲ. ಮತ್ತು ಇವರಿಗೂ ಕೂಡ ಅವರು ನೀವು ಮ ದಟ್ಟವಾದ ಕಾಡಿನಲ್ಲಿ ಇದ್ದೀರಿ ಅಂತ ಹೇಳಿ ಅವರನ್ನು ಒಕ್ಕಲೆಬ್ಬಿಸ್ತಾ ಇದ್ದಾರಲ್ಲ, ಇದ್ರ ಬಗ್ಗೆ ಏನು ಹೇಳ್ತೀರಿ ಸರ್ ನೀವು?
ನೂರಾರು ಕುಟುಂಬ ಅಲ್ಲ, ಸಾವಿರಾರು ಕುಟುಂಬಗಳು.
ಹಾಂ ಹಾಂ
ಒಕ್ಕಲು ಎಬ್ಸೋದಂದ್ರೆ ಹೇಗೆ ಹೇಗಿದೆ ಅಂದರೆ, ಆ ಸಂದರ್ಭದಲ್ಲಿ ನೀರೇನು ಕುತ್ತಿಗೆ ಮಟ್ಟಕ್ಕೆ ಬರುತ್ತೆ ಅನ್ನೋ ಮಟ್ಟಕ್ಕೆ ಅವರನ್ನು ಎಬ್ಬಿಸಿ ತಗೊಂಡೋಗಿ ಎಲ್ಲೆಲ್ಲೋ ಕಾಡಿಗೆ ಬಿಟ್ಟಿರೋದು.
ಹಾಂ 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 ಹಾಂ
ನೀರು ಏರಿ ಅದು ಎಲ್ಲಿ ಏರುತ್ತೆ ಅಂತ ಬ ಒಂದು ಜನಕ್ಕೆ ಕಲ್ಪನೆ ಇರಲ್ಲ.
ಹಾಂ ಹಾಂ
ಆದರೆ ನೀರು ಬಂದ ಮೇಲೆ ಎಲ್ಲಿಗೆ ಹೋಗ್ಬೇಕಂತ ಗೊತ್ತಾದಾಗ ಎಲ್ಲ ಲಾರಿ ಮೇಲೆ ತುಂಬಿ ತುಂಬಿಕೊಂಡು ತಗೊಂಡೋಗಿ ಎಲ್ಲೆಲ್ಲಿ ಬೇಕು ಹಾಕಿಬಿಟ್ಟಿರೋದು ಅದು.
ಹಾಂ ಹಾಂ ಹಾಂ
ಅಂಥ ಒಂದು ಭಯಾನಕವಾದ ವಾತಾವರಣ. ಅದರ ಜೊತೆಗೆ ಇವತ್ತಿನವರೆಗೂ ಅವ್ರಿಗೆ ಕನಿಷ್ಠದ ಕನಿಷ್ಠದ ಕಾಮನ್ ಸೆನ್ಸ್ ಇರೋ ಯಾವ ಸರ್ಕಾರವೂ ನಮ್ಮನ್ನು ಆಳಕ್ಕೆ ಬಂದಿಲ್ಲ ಅನ್ನೋದು ಇದೇ ಒಂದು ಉದಾಹರಣೆ. ಎಪ್ಪತ್ತೈದು ವರ್ಷ ಆದರೂ ಮುಳುಗಡೆ ಸಂತ್ರಸ್ತಿಗೆ ನ್ಯಾಯಯುತವಾದ ಒಂದು ಬದುಕು ಕಟ್ಕೊಳ್ಳೋಕೆ ಕೊಡಲಿಲ್ಲ, ಬದುಕು ಕಟ್ಕೊಂಡಿರೋ ಜಾಗಕ್ಕೆ ಒಂದು ಹಕ್ಕುಪತ್ರ ಕೊಟ್ಟಿಲ್ಲ.
ಹಾಂ.
ಯಾಕಂದ್ರೆ ಅವರೇ ಕಟ್ಕೊಂಡ್ರು, ಇವ್ರು ಏನೂ ಮಾಡಿಲ್ಲ, ಸರ್ಕಾರ ಏನೂ ಕೊಡಲಿಲ್ಲ, ಆದರೂ ಜೀವನ ಕಟ್ಕೊಂಡ್ರು, ಬದುಕು ಕಟ್ಕೊಂಡ್ರು, ಜೀವನ ಮಾಡ್ತಾ ಇದ್ದಾರೆ.
ಹಾಂ ಹಾಂ ಹಾಂ
ಅಂಥ ಸಂದರ್ಭದಲ್ಲಿ ಹಕ್ಕುಪತ್ರ ಕೊಟ್ಟು ಇದು ಭೂಮಿ ನಿಮ್ದಪ್ಪ, ಎಪ್ಪತ್ತೈದು ವರ್ಷ ಆಯ್ತು ನಿಮ್ಮ ಹಳೆ ಭೂಮಿ ಮುಳುಗಿಸಿಲ್ಲ, ತ್ಯಾಗಕ್ಕೆ ನೀವೇ ಮಾಡಿಕೊಂಡಿದ್ದೀರಿ, ನಾವೆಂತ ಕೊಟ್ಟಿಲ್ಲ.
ಹಾಂ ನಿಮ್ಮ ತ್ಯಾಗಕ್ಕೆ. ಹಾಂ ಹಾಂ ಹಾಂ
ಈಗಲಾರು ಕನಿಷ್ಠ ಕೊನೆಯ ಕ್ಷಣ ಈಗಲಾರು ನಾವು ನಿಮ್ಗೆ ಹಕ್ಕುಪತ್ರ ಕೊಡ್ತೀವಿ, ನಿಮಗೊಂದು ಮುಕ್ತಿ ಮಾಡ್ತೀವಿ ಇದಕ್ಕೊಂದು ಇಂಥ ಒಂದು ಸಂಕಷ್ಟಕ್ಕೆ ಅಂತ ಹೇಳಿ ಮಾಡ್ತಕ್ಕಂಥ ಸರ್ಕಾರ ಇನ್ನೂ ಬಂದಿಲ್ಲ.
ಹಾಂ ಹಾಂ ಹಾಂ
ಇದಕ್ಕಿಂತ ಇಂಪಾರ್ಟೆಂಟ್ ಅಂದರೆ ಈ ಕಳೆದ ಚುನಾವಣೆಗಿಂತ ಮೊದಲೇ ಇದೇ ನಮ್ಮ ಜಿಲ್ಲಾ ಮಂತ್ರಿ ಮಧು ಬಂಗಾರಪ್ಪನವ್ರು ಬೀದಿ ಮೇಲಿದ್ದರು.
ಹಾಂ ಹಾಂ
ಅವರು ಇದೇ ಡಿ ಕೆ ಶಿವಕುಮಾರ್ ಹಂಗ್ ಮತ್ತು ಸಿದ್ದರಾಮಯ್ಯನ ಕರ್ಕೊಂಬಂದು ಆಯನೂರು ಟು ಶಿವಮೊಗ್ಗ ಪಾದಯಾತ್ರೆ ಮಾಡಿದರು.
ಹಾಂ
ಏನಂತೇಳಿ, ಮುಳುಗಡೆ ಸಂತ್ರಸ್ತರಿಗೆ, ಮುಳುಗಡೆ ಸಂತ್ರಸ್ತರಾಗಿ ನಿರಾಶ್ರಿತರಾದವರಿಗೆ ಮತ್ತು ಬಗರ್ಕಂ ಜಮೀನ್ದಾರರಿಗೆ, ಅರಣ್ಯ ಹಕ್ಕು ಭೂಮಿಯವರಿಗೆ ನಾವು ಹಕ್ಕುಪತ್ರ ಕೊಡಿಸ್ಬೇಕು, ಕೊಡಿಸ್ತೀವಿ ನಾವು ಅಧಿಕಾರಕ್ಕೆ ಬಂದರೆ ಅಂತ. ಅಧಿಕಾರಕ್ಕೆ ಬಂದು ಎರಡೂವರೆ ವರ್ಷ ಆಯಿತು, ಇವತ್ತಿನವರೆಗೂ ಕೊಟ್ಟಿಲ್ಲ. ಅದಿದೆಯಲ್ಲ, ಅದನ್ನು ಮುಂದಿನ ದಿನಗಳಲ್ಲಿ ನಾವು ದೊಡ್ಡ ತೀವ್ರ ಮಟ್ಟದ ಹೋರಾಟ ನಾವು ಕೈಗೆ ಎತ್ಕೊಂಡೇ ಎತ್ಕೊಳ್ತೀವಿ. ಅದನ್ನು ಜಾರಿಯಾಗಲಿ ತನಕ ನಾವು ಕೈ ಬಿಡಲ್ಲ. ಕರ್ನಾಟಕ ರಾಜ್ಯ ರೈತ ಸಂಘದ ಇದು ಸಂಕಲ್ಪ ಘೋಷಣೆ.
ನಾನು ಚಾರ್ವಾಕ ರಾಘವೇಂದ್ರ, ಪ್ರಧಾನ ಸಂಪಾದಕ, ಚಾರ್ವಾಕ ಸುದ್ದಿವಾಹಿನಿ. ನಾನೀಗ ಕರ್ನಾಟಕ ರಾಜ್ಯ ರೈತ ಸಂಘದ ಉಪಾಧ್ಯಕ್ಷರಾದಂಥ ಶಿವಾನಂದ ಕುಗ್ಗಿ ಅವರಿಗೆ ಮಾತನಾಡಿಸ್ತೇನೆ.